Hi friends, welcome back to my channel Aruna Homemaker Kannada vlogs. ನಾವಿವತ್ತು ತೋಟಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಸಂಜೆ ಈಗ 4 ಗಂಟೆ ಆಗಿದೆ. ಇವತ್ತು ಸೋಮವಾರ. ಸೊ ನಾಳೆ ಊರಿಗೆ ಹೋಗಬೇಕು ಅಂತ ಇವತ್ತು ನಾವು ಹೋಗ್ಬರೋಣ ಅಂತ ತೋಟಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಸೊ ನಿಮಗೆ ನಾನು ನಮ್ಮ ತೋಟ ತೋರಿಸ್ತೀನಿ.
Bye. Bye. Bye.
ನಮ್ಮ ಮಕ್ಕಳು ಖುಷಿ ಖುಷಿ ತೋಟಕ್ಕೆ ಹೋಗೋಕ್ಕೆ. ಸೊ ಹೋಗ್ಬಿಟ್ಟು ಈಗ ಅಲ್ಲಿ ವಿಡಿಯೋ ತೆಗೆದು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬರುತ್ತೆ, ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಸೊ that ನಾನು ಯಾವುದೇ ವಿಡಿಯೋ ಹಾಕಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ತೋಟಕ್ಕೆ ಹೋಗೋದು, ಅಲ್ಲಿ ಹೋಗ್ತಾ ದಾರಿ ಸ್ವಲ್ಪ ದೂರ ಇದೆ. ಎಲ್ಲ ಮಳೆ ಇಳಿದು ಎಲ್ಲ ಖಾಲಿ ಬೀಡು ಬಿಟ್ಬಿಟ್ಟವ್ರೆ, ಯಾರೂ ಏನೂ ಹಾಕಿಲ್ಲ. ನೋಡಿ ಎಲ್ಲ ಖಾಲಿ ಇದೆ, ಯಾರೂ ಏನೂ ಹಾಕೇ ಇಲ್ಲ ಮಳೆ ಇಲ್ದೇ. ಮಳೆ ಬಂದರೆ ಇವೆಲ್ಲ ಎಲ್ಲ ಹಸಿರಾಗಿರೋದು. ಸೊ ಇಲ್ಲಿಂದ ನಮ್ಮ ತೋಟ ಸ್ಟಾರ್ಟು. ರೇಷ್ಮೆ ಹಾಕೋದಿಲ್ಲಿ, ರೇಷ್ಮೆ ಮೇಯಿಸ್ತಾರೆ ನಮ್ಮ ಭಾವ ಅವರು. ಸೊ ಅದಕ್ಕೆಲ್ಲ ಸೊಪ್ಪಿದು ಜಾಸ್ತಿ ಅದೇ ಇದೆ. ಇನ್ನೆಲ್ಲ ತೆಂಗಿನ ಮರ ಇದ್ದಾವೆಲ್ಲ. ಸೊ ಇದೆಲ್ಲ ರೇಷ್ಮೆ ಮರ, ಈ ಸುತ್ತಲೂ ತೆಂಗಿನ ಮರ ಇದ್ದಾವೆಲ್ಲ ಇಲ್ಲಿಂದ ಸುತ್ತಲೂ. ಇದೆಲ್ಲ ರೇಷ್ಮೆನೆ. ನನ್ನ ಮಗಳು ನಡೆಯೋಕ್ಕಾಗದೆ ನಡೀತಾ ಅವಳೆ ಪಾಪ. ಫಸ್ಟ್ ಟೈಮ್ ತೋಟಕ್ಕೆ ಹೋಗಿರೋದು ನಮ್ಮ ಸಣ್ಣವಳು. ನಡೆಯೋಕ್ಕೆ ಹೆದರ್ಕೊಂತಾವಳೆ ಆ ಕಲ್ಲಲ್ಲಿ. ತೋಟದಲ್ಲಿ ಒಂದೆರಡು ಮೂರು ಹುತ್ತಾ ಇದ್ದಾವೆ. ಇದೆಲ್ಲ ರೇಷ್ಮೆನೇ ಜಾಸ್ತಿ. ಇವೆಲ್ಲ ತೆಂಗಿನ ಮರ, ಎಲ್ಲ ಬಾರ್ಡರ್ ಕಡೆ ಎಲ್ಲ ತೆಂಗಿನ ಮರ ಇಟ್ಟವ್ರೆ ಸುತ್ತಲೂ.
ನಡೆಯೋಕ್ಕಾಗ್ತಿಲ್ಲ ಅಂತ ಅವ್ರ ಅಪ್ಪನ ಎತ್ಕೊಂಡ್ಬಿಟ್ಟವ್ರೆ ಅವಳನ್ನ. ಇವಳೇನು ಹೋಗ್ತಾ ಇದ್ದಾಳೆ. ಎಲ್ಲೊಂದು ಹೂವಿನ ಗಿಡ ಇದೆ, ಗೆನ್ನೇರು ಹೂವು ಅಂತ ಅನ್ಸುತ್ತೆ ಇದನ್ನ, ನಂಗೆ ಸರಿಯಾಗಿ ಗೊತ್ತಿಲ್ಲ. ಇಲ್ಲೊಂದು ಬೋರು, ನೀರು ಬಿಟ್ಟಾಗ ಇದಕ್ಕೆಲ್ಲ ಬಿಡೋಕ್ಕೆ ಅಂತೆ. ಇದೆಲ್ಲ ಹಸುಗೆ ಎಮ್ಮೆಗೆಲ್ಲ ಸೊಪ್ಪಿದು, ಜೋಳ ಅನಿಸುತ್ತೆ ಇದೆಲ್ಲ. ಇದೆಲ್ಲ ಅಲ್ಲಲ್ಲಿ ಸ್ವಲ್ಪ ಬೇವಿನ ಗಿಡನೂ ಇದ್ದಾವೆ. ಇಲ್ಲಿಂದ ಎಲ್ಲ ಮಾವಿನ ತೋಟ ಇದು. ಮಾವಿನ ಜಾಸ್ತಿ ಬಿಟ್ಟವೆ, ಅದಿನ್ನೂ ಕಾಯಿ ಆಗಿಲ್ಲ, ಇನ್ನು ಹಸಿದು ಸಣ್ಣ ಸಣ್ಣ ಪೀಚೆಲ್ಲ ಅವೆಲ್ಲ. ಅವಳು ಬ್ಯಾಗ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ ಮಾವಿನಕಾಯಿ ಕಿತ್ಕೊಳ್ಳೋಕ್ಕೆ, ಬಟ್ ಯಾವುವು ಅವು ಕಾಯಿಗಿಲ್ಲ. ಬ್ಯಾಗ್ ಯಾರಿಗೂ ಕೊಡ್ದಂಗೆ ಅವಳೇ ಹಾಕ್ಕೊಂಡವಳೆ. ಅವಳು ನಡೆಯೋಕ್ಕೆ ಬರ್ತಿಲ್ಲ, ಅದ್ರಲ್ಲಿ ಬ್ಯಾಗ್ ಬೇರೆ, ಅದ್ರಲ್ಲಿ ಒಂದು ವಾಟ್ರ್ ಬಾಟ್ಲ್ ಹಾಕ್ಕೊಂಡವಳೆ, ತೋರ್ಸೋಕ್ಕೆ ಅಂತ ತೆಗಿತಾಳೆ, ಬರ್ತಿಲ್ಲ, ಕೈಯೇ ತೋರಂಗಿಲ್ಲ. ಅದಕ್ಕೆ ತೋಟಕ್ಕೆ ಬಂದವಳಂತೆ. ಸೊ ಇಲ್ಲೆಲ್ಲ ಕೊತ್ತಂಬರಿ ಹಾಕಿದ್ದಾರೆ, ಕೊತ್ತಂಬರಿ ಸೊಪ್ಪು. ಇಲ್ಲಿಂದ ಒಂದು ಫುಲ್ ಅಲ್ಲಿ ತನಕ ಹಾಕಿದ್ದಾರೆ, ಆ ಕಡೆ ಸ್ವಲ್ಪ ಹಾಕಿದ್ದಾರೆ, ಅವಿನ್ನೂ ಬಂದಿಲ್ಲ ಅನಿಸುತ್ತೆ. ಮಾವಿನ ತೋಟದಲ್ಲಿ ಇದು ಹಾಕಿದ್ದಾರೆ, ಜಾಗ ಖಾಲಿ ಇರೋ ಕಡೆ. ಈ ಕಡೆ ನೀರು ಬಿಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ. ಸುಮ್ಮನೆ ಹಂಗೆ ಓಡಾಡ್ತವ್ರೆ ಬ್ಯಾಗ್ ಹಾಕ್ಕೊಂಡು. ಇದೆಲ್ಲ ಮಾವಿನ ತೋಟ ಇದು. ಇದೆಲ್ಲ ಮಾವಿನಕಾಯಿ ಗಿಡ ಇದಾವೆಲ್ಲ ಮರ. ಅದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ. ಈ ಕಡೆ ಎಲ್ಲ ಮತ್ತು ರೇಷ್ಮೆ.
ಅವಳಷ್ಟೇ ಉದ್ದ ಐತೆ ಬ್ಯಾಗ್. ನೋಡಿ ಮಾವಿನಕಾಯಿ ಎಷ್ಟು ಚೆನ್ನಾಗಿ ಬೆಳೆದಾವೆ, ಬಟ್ ಅವು ಇನ್ನೂ ಸಣ್ಣ ಸಣ್ಣ ಪೀಸು, ತಿನ್ನೋಕ್ಕಾಗಲ್ಲ ತೆಗೆದ್ರು. ಎಲ್ಲ ಮಾವಿನ ತೋಟನೇ ಇದು. ಎಲ್ಲ ಮಾವಿನ ತೋಟ ಇದು. ಮಾವಿನ ತೋಟದಲ್ಲೆಲ್ಲ ತೆಗೆದಿದ್ದೀನಿ. ಇದು ಬೇವಿನ ಮರ. ಅಲ್ಲಿ ಕುರಿ ಮೇಯಿಸ್ತಾ ಇದ್ದಾರೆ ಆ ಕಡೆ. ಇಲ್ಲಿ ಇವ್ರಿಗೆ ಕೈಗೆ ಸಿಗುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಎಲ್ಲ ಕೆಳಗಡೆ ನೀರು ಬಿದ್ದಿದೆ ಮಾವಿನಕಾಯಿ, ಅದರಲ್ಲೂ ಸ್ಟೈಲ್ ಮಾಡ್ತಾವಳೆ ಸಣ್ಣವಳು ನೋಡಿ. ಸೊ ಇದು ಹುಣಸೆ ಮರ, ಒಂದೆರಡು ಮೂರು ಇದ್ದಾವೆ ಗಿಡ. ಎಲ್ಲ ಈಗ ಚಿಗುರು ಬಿಡ್ತಾ ಇದೆ. ಇವೆಲ್ಲ ಮತ್ತೆ ಆ ಕಡೆ ಎಂಡಿಂಗಲ್ಲೆಲ್ಲ ಇವು ತೆಂಗಿನ ಮರ, ಇವೆಲ್ಲ ಎಲ್ಲ ತೆಂಗಿನ ಮರ. ಇಲ್ಲೊಂದು ಎರಡು ಮೂರು ಕರಿಬೇವು ಗಿಡ ಇದ್ದಾವೆ. ಇದು ಕರಿಬೇವು ಗಿಡ, ಆ ಕಡೆನೂ ಕರಿಬೇವು. ಇಲ್ಲಿ ಸುಸ್ತಾಗ್ಬಿಟ್ಟು ಕುತ್ಕೊಂಡ್ಬಿಟ್ಟವ್ರೆ. ಇದೆಲ್ಲ ಸೊಪ್ಪು, ಜೋಳ ಇದೆಲ್ಲ. ಇಲ್ಲೊಂದು ದಾಸವಾಳದ ಗಿಡ ಐತೆ. ಸೊ ಇಷ್ಟೇ ಫ್ರೆಂಡ್ಸ್, ಇದೆಲ್ಲ ನಮ್ಮ ತೋಟ. ಇದೆಲ್ಲ ಇದು ಹುಲ್ಲೆಲ್ಲ ಬೇಕಾಗುತ್ತೆ ಇದಕ್ಕೆ, ಹಸು ಎಮ್ಮೆಗೆಲ್ಲನೂ. ಎತ್ತು ಎಲ್ಲ ಇದ್ದಾವೆ, ಅವಕ್ಕೆಲ್ಲ ಹುಲ್ಲು ಬೆಳೆಸೋರೆ. ಇದು ದಾಸವಾಳ. ಸೊ ಸುಸ್ತಾಯಿತು ಅಂದ್ಬಿಟ್ಟು ಈಗ ಒಂದು ಕಡೆ ಕೂತಿದ್ದೀವಿ ಎಲ್ಲ ಮೂರು ಜನ. ಎಲ್ಲ ತೋಟ ಎಲ್ಲ ಸುತ್ತಬಿಟ್ಟು ಕಾಲು ನೋವಂತ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ನೋಡಿ ನೋಡಿ ಅವಳು ನಾಟಕ ಮಾಡೋದು ನೋಡಿ, ಕ್ಯಾಮ್ರಾ ಮುಂದಿಡಂಗಿಲ್ಲ, ಏನೋ ಒಂದು ಮಾಡ್ತಿರ್ತಾಳೆ. ಸೊ ಅವರಪ್ಪ ಎಲ್ಲಿರ್ ಕೇಳ್ತಾ ಇದ್ದಾರೆ. ನಾವು ಸುಮ್ಮನೆ ಹಂಗೆ ಕೂತಿದ್ದೀವಿ ಅಲ್ಲಿ.
ಸೊ ಈಗ ಎಳ್ನೀರು ಕೇಳ್ತಾ ಇದ್ದಾರೆ ನಮ್ಮ ಮನೆಯವರು, ಕುಡಿಯೋಣ ಅಂತ ಬೀಳ್ತು. ಸೊ ನಾಲ್ಕೈದು ಎಳ್ನೀರು ಕುಡಿದ್ಬಿಟ್ಟು ಮನೆಗೆ ವಾಪಸ್ ಬಂದ್ವಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ನಮ್ಮ ತೋಟ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ಸೊ ನಾವೆಳ್ನೀರು ಕುಡಿದ್ಬಿಟ್ಟು ಮನೆಗೆ ಹೊರಡ್ತೀವಿ. Thanks for watching. Bye bye. See you. Keep watching. Please subscribe.